ಅಬ್ಬಬ್ಬ, ಸೆರೆವಾಸದಿಂದ ಹೊರಬಂದೆ ಅಂತ ನಿಟ್ಟುಸಿರು ಬಿಟ್ಟಿದ್ದಂಥ Aishwarya Gowda ದಂಪತಿಗೆ ಮತ್ತೆ ಆಘಾತ ಎದುರಾಗಿದೆ. ಶಿಲ್ಪಾಗೌಡ ಎಂಬುವರ ದೂರಿನ ಹಿನ್ನೆಲೆ ಐಶ್ವರ್ಯ ಮನೆ ಮೇಲೆ ರೇಡ್ ಮಾಡಿದಂಥ ಪೊಲೀಸರು 3 ಐಷಾರಾಮಿ ಕಾರುಗಳು, ಚಿನ್ನಾಭರಣ ಸೀಸ್ ಮಾಡಿದ್ದಾರೆ. ಮತ್ತೊಂದು ಕಡೆ ವರ್ತೂರು ಪ್ರಕಾಶ್ ಆಪ್ತೆ ಶ್ವೇತಾಗೂ ಕೂಡ ಸಂಕಷ್ಟ ಎದುರಾಗಿದ್ದು, ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ ವಿಚಾರಣೆ ಚುರುಕುಗೊಂಡಿದೆ.
ಕೆದಕಿದಷ್ಟು ಕಹಾನಿ, ಬಗೆದಷ್ಟು ಬಂಡವಾಳ. ಮಾಜಿ ಸಂಸದ ಡಿಕೆ ಸುರೇಶ್ ಹೆಸರಲ್ಲಿ ಕೋಟಿ ಕೋಟಿ ನಾಮ ಎಳೆದ ಐಶ್ವರ್ಯ ಕತೆ ಕೇಳಿದ್ರೆ ಎಂತವರು ಬೆಚ್ಚಿ ಬೀಳಬೇಕು ನೋಡಿ. ವಂಚನೆ ಪ್ರಕರಣ ಸಂಬಂಧ ಅಗ್ರಹಾರದಲ್ಲಿ ಮುದ್ದೆ ಮುರಿದು ಜಾಮೀನಿನ ಮೇಲೆ ಹೊರಗಿರುವ ಇದೇ ಐಶ್ವರ್ಯಾಳಿಂದ ನೊಂದವರ ಪಟ್ಟಿ ಒಂದೊಂದಾಗೆ ಬಯಲಾಗ್ತಿದೆ. ಬೇಲ್ ಮೇಲೆ ಹೊರಗಿದ್ರೂ ಆರೋಪಿ ದಂಪತಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರುವಾಗಿದೆ. ಐಶ್ವರ್ಯ ಮನೆ ಮೇಲೆ ಪೊಲೀಸರ ರೇಡ್, ಚಿನ್ನ ಬೆಳ್ಳಿ ಪತ್ತೆ, ಐಷಾರಾಮಿ ಕಾರುಗಳು ಜಪ್ತಿ, ದಂಪತಿಗೆ ಶುರುವಾಯಿತು ಢವಡವ. ಪರಪ್ಪನ ಅಗ್ರಹಾರದ ಹಕ್ಕಿಯಾಗಿದ್ದ ಇದೇ ಐಶ್ವರ್ಯ ಬಿಡುಗಡೆಯಾಗ್ತಿದ್ದಂತೆ ಅಬ್ಬಾ ಹೇಗೋ ಈ ಸಂಕಷ್ಟದಿಂದ ಪಾರಾದೆ ಅಂತ ಒಂದು ಕ್ಷಣ ನಿಟ್ಟುಸಿರು ಬಿಟ್ಟಿದ್ಲು. ಆದ್ರೆ ಆ ಸಮಾಧಾನ ಕ್ಷಣಕಾಲ ಮಾತ್ರ ಇತ್ತು. ವನಿತಾ ವಿರುದ್ಧದ ಪ್ರಕರಣದಿಂದ ಕೊಂಚ ರಿಲೀಫ್ ಪಡೆದುಕೊಂಡಿದ್ದ ಐಶ್ವರ್ಯಾಗೆ ಬಿಗ್ ಶಾಕ್ ಕೊಟ್ಟಿದ್ದೆ ಶಿಲ್ಪಾಗೌಡ ಅನ್ನೋರ ದೂರು. 3.25 ಕೋಟಿ ನಗದು, 430 ಗ್ರಾಂ ಚಿನ್ನಾಭರಣ ಪಡೆದು ಐಶ್ವರ್ಯ ವಂಚಿಸಿದ್ದಾಳೆ ಅಂತ ಶಿಲ್ಪಾಗೌಡ RR ನಗರ ಪೊಲೀಸರಿಗೆ ದೂರು ನೀಡಿದ್ರು. ಇಷ್ಟೇ ನೋಡಿ, ಇದಿಷ್ಟೇ ನೋಡಿ ಆಗಿತ್ತು. ಶಿಲ್ಪಾ ದೂರಿನ ಬೆನ್ನಲ್ಲೇ ಅಖಾಡಕ್ಕಿಳಿದ RR ನಗರ ಪೊಲೀಸರು RR ನಗರ ಹಾಗೂ ತಲಘಟ್ಟಪುರದ ಐಶ್ವರ್ಯ ಮನೆಗಳಲ್ಲಿ ತಲಾಶ್ ಮಾಡಿದ್ದಾರೆ. ಬೆಳ್ಳಿ, 150 ಗ್ರಾಂ ಚಿನ್ನ ಪತ್ತೆಯಾಗಿದೆ. ದಾಳಿ ವೇಳೆ ಐಶ್ವರ್ಯಾಗೆ ಸಂಬಂಧಿಸಿದ 3 ಐಷಾರಾಮಿ ಕಾರುಗಳನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಅಚ್ಚರಿ ಅಂದ್ರೆ ವಂಚಿಸಿದ ಹಣವನ್ನೆಲ್ಲ ಸೋದರನಿಗೆ ನೀಡಿದ್ದ ಐಶ್ವರ್ಯ ಮಂಡ್ಯದಲ್ಲಿ ಸಿಮೆಂಟ್ ಕಾರ್ಖಾನೆ ನಡೆಸ್ತಿದ್ಲಂತೆ. ಇಷ್ಟೇ ಅಲ್ಲ, ದೊಡ್ಡ ಮೊತ್ತದ ಚಿನ್ನವನ್ನ ಐಶ್ವರ್ಯ ಬೇರೆಡೆ ಸಾಗಿಸಿರುವ ಬಗ್ಗೆ ಮಾಹಿತಿ ಇದೆ. ಐಶ್ವರ್ಯ ವಂಚನೆ ಕತೆ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿಲ್ಲ. ಮಂಡ್ಯದಲ್ಲೂ ಐಶ್ವರ್ಯ ಪತಿ ಹರೀಶ್ ವಿರುದ್ಧ 55 ಲಕ್ಷ ರೂಪಾಯಿ ವಂಚನೆ ಕೇಸ್ ದಾಖಲಾಗಿದೆ. ನಾನು ಡಿಕೆ ಸುರೇಶ್ ತಂಗಿ, ನಿಖಿಲ್, ಅನಿತಾ ಕುಮಾರಸ್ವಾಮಿ ಬಹಳ ಪರಿಚಿತರು. ನಿಮಗೆ ಅವರಿಂದ ಸಹಾಯ ಆಗ್ಬೇಕಿದ್ರೆ ನನಗೆ ಹೇಳಿ, ನಾನು ಆ ಕೆಲಸವನ್ನ ಮಾಡಿಸಿ ಕೊಡ್ತೇನೆ ಅಂತ ಬಿಲ್ಡಪ್ ಕೊಟ್ಟಿದ್ಲಂತೆ.
Aishwarya Gowda ಅಂತ ಈಗ ಫೇಮಸ್ ಆಗಿರೋದು, ಅವರು ನಮಗೆ ಡಬಲ್ ದುಡ್ಡು ಮಾಡ್ತೀನಿ ಅಂತ ಹೇಳಿ ನಮ್ಮನ್ನು ಮನೆ ಮೇಲೆ ಅಡ ಇಡಿಸಿ ತೊಗೊಂಡಿದ್ದಾರೆ. ನಾವು ಹುಡುಕಿ ಹುಡುಕಿ ಸಾಕಾಯಿತು. ಮನೆ ತೆಗೆಲ್ಲ ಹೋದ ಸತ್ತು ಕೇಳಿ ಯಾಕೆ ಕೇಳಲಿಲ್ಲ ಅವರು. ಈಗ ಬೈ ಕ್ಯಾಶ್ ಕೊಟ್ಟಿರೋದೆಲ್ಲ ಬ್ಯಾಂಕಿಂದ ಸಾಲ ಮಾಡಿ. ಈಗ ಅದನ್ನು ನಾವು ಕೇಳೋಕೆ ಹೋದರೆ ನಾ ಏನು ಅಂತ ಕೊಡ್ತೀನಿ ಕೊಡ್ತೀನಿ ಅಂತಾರೆ ಹೊರತು ಅದನ್ನು ಮಾಹಿತಿ ಕೊಡ್ತಾಯಿಲ್ಲ, 1 ರೂಪಾಯಿನೂ ಕೊಡ್ತಾಯಿಲ್ಲ ಅವರು.
ಐಶ್ವರ್ಯ ವಂಚನೆ ವಿಷಯ ಒಂದೊಂದಾಗಿ ಹೊರಬಂದಿದ್ದೇ ತಡ RR ನಗರ ಪೊಲೀಸರು ವಿಚಾರಣೆಗೆ ಬರುವಂತೆ ನೋಟಿಸ್ ನೀಡಿದ್ರು. ನೋಟಿಸ್ ಪ್ರಕಾರ ಇಂದು ಬೆಳಗ್ಗೆ 10 ಗಂಟೆಗೆ ಐಶ್ವರ್ಯ ಹಾಜರಾಗಬೇಕಿತ್ತು. ಆದರೆ ಐಶ್ವರ್ಯ ಹೋಗದ ಹಿನ್ನೆಲೆಯಲ್ಲಿ ಇನ್ನೊಮ್ಮೆ ನೋಟಿಸ್ ಕೊಟ್ಟಿದ್ದಾರೆ. ವರ್ತೂರು ಆಪ್ತೆ ಶ್ವೇತಾ ಗೌಡಾಗೂ ಶುರುವಾಯಿತು ಸಂಕಷ್ಟ. ಶಿವಮೊಗ್ಗದ ಜ್ಯುವೆಲರಿ ಮಾಲೀಕನಿಗೆ ವಂಚನೆ, ಎರಡನೇ ದೂರು. ವರ್ತೂರು ಪ್ರಕಾಶ್ ಆಪ್ತೆ ಶ್ವೇತಾ ಗೌಡಾಳ ವಂಚನೆ ಪ್ರಕರಣದಲ್ಲಿ ದಿನಕ್ಕೊಂದು ಕತೆ ಹೊರಬರ್ತಿದೆ. ಸಂಜಯ್ ಬಾಪ್ನಾ ಕೇಸ್ನಲ್ಲಿ ಜೈಲಿನಲ್ಲಿರೋ ಶ್ವೇತಾ ಗೌಡ ವಿರುದ್ಧ ಮತ್ತೊಂದು ಆರೋಪ ಕೇಳಿಬಂದಿದೆ. ಶಿವಮೊಗ್ಗದ ಪ್ರಗತಿಯ ಜ್ಯುವೆಲರಿ ಮಾಲೀಕ ಬಾಲರಾಜು ಬಳಿ ಶ್ವೇತಾ 20 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಪಡೆದು ಹಣ ವಂಚಿಸಿರುವ ಆರೋಪವಿದೆ.
5-5 ಲಕ್ಷದ 2 ಚೆಕ್ಕು, 6 ಲಕ್ಷದ 1 ಚೆಕ್ಕು 12ನೇ ತಾರೀಕು ಡೇಟಿಗೆ ಹಾಕಿ ಕೊಟ್ಟಿರ್ತಾರೆ. ಅದಾದ ನಂತರ ಬಾಕಿ 4,75,000ವನ್ನು ನಿಮ್ಮ ಅಕೌಂಟಿಗೆ RTGS ಮಾಡ್ತೀನಿ ನಾಳೆ ಅಂತ ಹೇಳಿ ನಮ್ಮ ತಮ್ಮನನ್ನು ಕೊಟ್ಟು ಕಳಿಸಿರ್ತಾರೆ. ಗುರುವಾರ ಕಲೆಕ್ಷನ್ಗೆ ಹಾಕಿದ್ವಿ, ಶುಕ್ರವಾರ 13ನೇ ತಾರೀಕು ಚೆಕ್ ರಿಟರ್ನ್ ಆಗಿರುತ್ತೆ. ನಂತರ ಅವ್ರಿಗೆ ಫೋನ್ ಮಾಡೋಕೆ ಹೋದಾಗ ಅವ್ರ ಫೋನ್ ಬರೀ ಸ್ವಿಚ್ ಆಫ್ ಆಗಿರ್ತದೆ.
ವಂಚನೆ ಪ್ರಕರಣಗಳ ಬಲೆಯಲ್ಲಿ ಐಶ್ವರ್ಯ, ಶ್ವೇತಾ ಗೌಡ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಹೀಗಿದ್ರೂ ಪ್ರತ್ಯೇಕ ಪ್ರಕರಣಗಳಲ್ಲಿ ದಿನಕ್ಕೊಂದು ಪುರಾಣಗಳು ಬಯಲಾಗ್ತಿದ್ದು ಎಂಥವರನ್ನು ಬೆಚ್ಚಿ ಬೀಳಿಸುವಂತಿದೆ. ಬೆಂಗಳೂರಿನಿಂದ ಪ್ರಜ್ವಲ್ ಜೊತೆ ಬಸವರಾಜ್, TV9 Shivamogga.